ಮೊದಲನೇದಾಗಿ ಎಲ್ಲ ಕಿರಿಯರಿಗೆ ಪತ್ರಕರ್ತರಿಗೆ ಮೀಡಿಯಾ ಫ್ರೆಂಡ್ಸ್ಗೆ ಯೂಟ್ಯೂಬರ್ಸ್ ಕೇಳಿದರೆ ಪ್ರತಿಯೊಬ್ಬರಿಗೂ ಇಲ್ಲಿ ಬರೀತಿರುವಂಥ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು ಹಾಗೆ ರಿಲೇಟೆಡ್ ಗಾಧಿವೇಶ್ ಎಲ್ಲಿಂದ ಶುರು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಓಕೆ ಮೊದಲನೆಯದಾಗಿ ಇವತ್ತು ಸಂಜೆ ಇಲ್ಲಿಗೆ ಬರೋದಕ್ಕೆ ನಾನು ಅಪ್ಪ ಅಮ್ಮನ ಜೊತೆ ಕುತ್ಕೊಂಡು ಟೀ ಕುಡಿತಾ ಟಿ ವಿನ ಹೋಗ್ಬೇಕಾದ್ರೆ ನಮ್ಮ ಚಂದನ ವಾಹಿನಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಇಂಟ್ರವ್ಯೂ ಬರ್ತಾ ಇತ್ತು ಹಳೆಯ ಇಂಟ್ರವ್ಯೂ ಅದನ್ನು ರೀಪ್ಲೈ ಮಾಡೋದು ಸೊ ಅದರಲ್ಲಿ ಅವ್ರ ಕಾಂಪೇರ್ ಕೇಳಿದ್ರು ಸರ್ ಇಷ್ಟೊಂದು ಒಳ್ಳೊಳ್ಳೆ ಸಿನಿಮಾಗಳು ನಿಮಗೆ ಸಿಕ್ಕಿದ್ದಾದರೂ ಹೇಗೆ ಅಂತ ಅವ್ರು ಹೇಳಿದ ಒಂದೇ ಮಾತು ನನ್ನ ಮೇಲೆ ನಂಬಿಕೆ ಇಟ್ಟಂಥ ನನ್ನ ನಿರ್ಮಾಪಕ ಮತ್ತು ನನ್ನ ನಿರ್ದೇಶಕರು ಅವರಿಂದ ನನಗೆ ಆ ಸಿನಿಮಾಗಳು ಬಂತು ಅದರಿಂದ ನನ್ನ ಡಾಕ್ಟರ್ ರಾಜ್ಕುಮಾರ್ ಅವರು ಅಂದರೆ ರಾಜ್ಕುಮಾರ್ನಾದೆ ಅಂತ ಅವ್ರು ಹೇಳ್ಕೊಂಡು ಸೊ ಹಾಗೆ ನಾನು ಇವತ್ತು ನಮ್ಮ ನಿರ್ಮಾಪಕರಿಗೆ ನಮ್ಮ ನಿರ್ದೇಶಕರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ ಬೇಕಾದ ಅವರು ನನಗೆ ಈ ಸಿನಿಮಾ ಗೊತ್ತಿರಲಿಲ್ಲ ಅಂದರೆ ಬಹುಶಃ ಈ ಸಿನಿಮಾ ನನ್ನ ಕೈ ಬಿಟ್ಟು ಹೋಗ್ತಿತ್ತು ಏನೋ ಗೊತ್ತಿಲ್ಲ ಸೊ ಸಿನಿಮಾ ಹೇಗೆ ಬಂತು ಅಂದರೆ ನಮ್ಮ ಅವರ ನನಗೆ ನೀವು ನಂಬ್ತಿರೋ ಬಿಡ್ತಿರೋ ನನ್ನನ್ನು ಬಿಡಲೇ ಇಲ್ಲ ಅವರು ಸರ್ ಒಂದು ಸರಿ ಕತೆ ಕೇಳಿ ಅದು ಸರಿ ಬಂದು ಕತೆ ಕೇಳಿ ಅಲ್ಲಿಲ್ಲ ಸರ್ ಸಿನಿಮಾ ತೋರಿಸ್ತೀನಿ ಅಂದು ಸಿನಿಮಾ ಅಲ್ಲ ಹೆಂಗೆ ತೋರಿಸ್ತಿರ ಅಂದರೆ ತೋರಿಸ್ತೀನಿ ಸರ್ ನಾನು ಆ್ಯನಿಮೇಷನ್ ಮಾಡಿದ್ದೀನಿ ತೋರಿಸ್ತೀನಿ ಸೊ ಸರಿ ಒಂದು ಸರಿ ಬನ್ನಿ ನೋಡೋಣ ಅಂತ ಹೇಳಿದಾಗ ನಮ್ಮ ಮಂಜಣ್ಣನ ಆಫೀಸಲ್ಲಿ ಟೆರರ್ ರಚಿಸೋದ ಇರೋ ಮಾತುಕತೆ ಮಾಡ್ತಾ ಕೂತಿದ್ವಿ ಅಲ್ಲಿ ಬಂದು ನನಗೆ ಇಡೀ ಸಿನಿಮಾವನ್ನು ತೋರಿಸಿದ್ವಿ ಆ ಸಿನಿಮಾ ನೋಡಿದಾಗಲೇ ನಾನು ಅಷ್ಟು ಇಂಪ್ರೆಸ್ ಆಗಲಿ ಎಷ್ಟು ಚೆನ್ನಾಗಿ ಆ್ಯನಿಮೇಷನ್ನ ಮಾಡಿದ್ರು ಅವ್ರೆ ಇಟ್ಸ್ ವೆರಿ ಗ್ರಿಪ್ಪಿಂಗ್ ಸೊ ಇದು ಸಿನಿಮಾ ಆದಾಗ ಇನ್ನೂ ಚೆನ್ನಾಗಾಗುತ್ತೆ ಅಂತ ಅನಿಸಿ ಕೊನೆಗೆ ಅವರು ಒಂದು ಮಾತು ಹೇಳಿದ್ರು ನನಗೆ ಸರ್ ಇಟ್ ಇಲ್ ಬಿ ಒನ್ ಆಫ್ ದ ಬೆಸ್ಟ್ ಫಿಲ್ಮ್ಸ್ ಇನ್ ಇವರ್ ಕ್ಯಾರಿಯರ್ ಅಂತ ಹೇಳಿದ್ರು ಅದು ಬಹುಶಃ ನಾನು ಸಿನಿಮಾ ಮೇಲೆ ನಾವು ರಫ್ ಕಾಫಿ ನೋಡಿದಾಗ ಅದನ್ನಿಸ್ತು ಐ ಥಿಂಕ್ ಇಲ್ ಬಿ ಅನ್ನೋದು ಫೆಟರ್ ಅನ್ನೋಕ್ಕೆ ಅಂತ ಯಾಕೆಂದರೆ ತುಂಬ ನನ್ನ ಸಿನಿಮಾ ಅಂತ ಹೇಳ್ತಾ ಇಲ್ಲ ಹಾನೆಸ್ಟಾಗಿ ಕೇಳ್ತಾ ಇದ್ದೀನಿ ಒಂದು ಒಳ್ಳೆ ಕತೆ ಆಮೇಲೆ ಒಬ್ಬ ಆ್ಯಕ್ಷನ್ ಇಟ್ಕೊಂಡು ಆ್ಯಕ್ಷನ್ ಇಲ್ಲದೆ ಸಿನಿಮಾದಲ್ಲಿ ಹೇಗೆ ಕಂಪ್ಲೀಟ್ ಕೇಸ್ನ ಸಾಲ್ವ್ ಮಾಡ್ತಾರೆ ಐ ಪೊಲೀಸ್ ಆಫೀಸರ್ ಈ ಸಿನಿಮಾದಲ್ಲಿ ಸೊ ಪೊಲೀಸ್ ಆಫೀಸರು ಚಿಕ್ಕಮಂಗ್ಳೂರಿಗೆ ಬೇರೆ ಏನೋ ಕೇಸ್ಗೋಸ್ಕರ ಹೋಗಿರ್ತಾನೆ ಅಲ್ಲಿ ಬೇರೆ ಕೇಸ್ಗಳು ಓಪನ್ ಆಗ್ತಾ ಹೋಗ್ತಾ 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 ಸಿನಿಮಾ ನಿಮಗೆ ಹೇಗೆ ಕ್ರಿಪ್ಪಿಂಗ್ ಅಡಿಸುತ್ತೆ ಅಂದರೆ ಆ್ಯಂಡ್ ಅಫ್ಕೋರ್ಸ್ ಹೈಲೈಟ್ ಸಸ್ಪೆನ್ಸ್ ಆಬ್ವಿಯಸ್ಲಿ ಯಾರೂ ಕೆಸ್ ಮಾಡೋದಕ್ಕಾಗೋದಿಲ್ಲ ಯಾಕೆಂದರೆ ಸಿನಿಮಾ ಕತೆ ನೋಡಬೇಕಾದ್ರೆ ನನಗೇನೆ ಆ್ಯನಿಮೇಷನ್ ನೋಡಬೇಕಾದ್ರೆ ನನಗೇನೆ ಕೆಸ್ ಮಾಡೋಕ್ಕಾಗೋದಿಲ್ಲ ಸೊ ಹಾಗಾಗಿ ಥ್ಯಾಂಕ್ ಯು ಸರ್ ಒಂದು ಒಳ್ಳೆ ಸಿನಿಮಾ ಹಾಗೆ ನಾನು ಟೀಮ್ ಬಗ್ಗೆ ಹೇಳಬೇಕು ಅಂದರೆ ಉದಯ್ ಫಸ್ಟ್ ಆ್ಯಕ್ಚುಲಿ ಈ ಸಿನಿಮಾನ ನಮ್ಮ ಇನ್ನೊಬ್ರು ಮಾಡಬೇಕಾಗಿತ್ತು ಹೆಸರು ಬೇಡ ಡಿ ಒಂದು ಯಾವುದು ಕಾರಣಾಂತರ ಇದು ಮಾಮೂಲಿ ಬಿಡಿ ಸೊ ಕಾರಣಾಂತರಗಳಿಂದ ಅದು ಆಗದೆ ಇದಕ್ಕೆ ಯಾರು ಡಿಒ ಬಿ ಅಂತ ಕೇಳಿದ ತಕ್ಷಣ ಉದಯ್ ಅಂತ ಹೇಳೋದು ಆವಾಗ ತಾನೇ ಆವಾಗ ನಮ್ಮ ವಿಜಯ ರಾಘವದ ಸಿನಿಮಾ ರಿಲೀಸ್ ಆಗಿತ್ತು ಅದರಲ್ಲಿ ರಾಘು ರಾಘು ಅದೇ ರಾಘು ಸಿನಿಮಾ ರಿಲೀಸ್ ಆಗಿತ್ತು ಅದರಲ್ಲಿ ಅವರ ಹೆಸರನ್ನು ನೋಡಿದ್ದೆ ಟ್ರೈಲರಲ್ಲಿ ಇಲ್ಲ ಅಂತ ಸೊ ಅದೇ ಸಿನಿಮಾ ನಮ್ಮ ಸಿನಿಮಾಗ ಅದೇ ಡಿಒ ಪಿ ಬರ್ತಿದ್ದಾರೆ ಅಂತ ತಕ್ಷಣ ಐ ವಾಸ್ ವೆರಿ ಹ್ಯಾಪಿ ಉದಯಸ್ಗಾರ ತುಂಬ ಚೆನ್ನಾಗಿ ಮಾಡಿದ್ದೀರಾ ಐ ಥಿಂಕ್ ಹೈಲೈಟ್ಸ್ ಫಿಲ್ಮ್ ಸಿನಿಮಾ ಸೊ ಹಾಗೆ ಇನ್ನು ನಮ್ಮ ಸಹ ನಟರ ಬಗ್ಗೆ ಅರಸರ ಬಗ್ಗೆ ಹೇಳಬೇಕು ಅಫ್ಕೋರ್ಸ್ ನಾನು ಏನು ಅಂತ ಹೇಳೋಗೆ ನನಗೂ ಈಗ ಅನುಮತಿ ಇಲ್ಲ ಅವರಾಗಿರ್ಬೋದು ಪ್ರತಿಯೊಬ್ಬರು ಆ್ಯಂಡ್ ದ ಸ್ಪೆಷಲ್ ಮೆನ್ಸ್ಟ್ರೇಟು ನನ್ನ ನಾಯಕ ನಟಿ ರಂಜನಿ ಅವರಿಗೆ ಅವರೇ ಹೇಳಿದ್ರಲ್ಲ ನಾನು ಹೇಳ್ತಾ ಇದ್ದೀನಿ ಈ ಸಿನಿಮಾ ಆದಮೇಲೆ ಬಹುಶಃ ಐ ಥಿಂಕ್ ಭಾಳಷ್ಟು ಜನ ನಿರ್ದೇಶಕರು ನಿರ್ಮಾಪಕರು ಲೇಡೀಸ್ ಓರಿಯೆಂಟೆಡ್ ಸಿನಿಮಾ ಈಗ ನಾವು ಬಾಲಿವುಡ್ಡಲ್ಲಿ ತಮಿಳಲ್ಲಿ ತೆಲುಗುಲೆಲ್ಲ ಹೇಗೆ ನೋಡ್ತೀವಿ ಆ ಥರ ಕನ್ನಡದಲ್ಲಿ ಬಹುಶಃ ಅವರಿಂದ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಅನ್ನಿಸ್ತಾ ಶಿ ಹ್ಯಾಸ್ ಪರ್ಫಾರ್ಮ್ಡ್ ರಿಯಲಿ ಅಂದರೆ ನಾನು ಹೇಳಬಾರ್ದು ನೀವು ಸಿನಿಮಾ ನೋಡಿದಾಗ ನೀವಾಗಲೇ ಹೇಳ್ತೀರ ಅವರು ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಫ್ಕೋರ್ಸ್ ಈ ಪ್ಲೇಸ್ ಮೈ ವೈಫ್ ಇನ್ ದ ಫಿಲ್ಮ್ ಅವ್ರ ಗರ್ಭಿಣಿಯ ಪಾತ್ರ ಸರ್ಕಾಯಿಟ್ಲಸ್ ಪಾತ್ರ ಸೊ ಥ್ರೂ ಔಟ್ ನಮ್ಮಿಬ್ರದ್ದು ಜರ್ನಿ ಇರುತ್ತೆ ಸಿನಿಮಾದಲ್ಲಿ ಸೊ ಅವರು ಆ್ಯಕ್ಚುಲಿ ಪ್ಲೇ ಮಾಡಿರೋಂಥ ಕ್ಯಾರೆಕ್ಟ್ರ್ ಅಷ್ಟು ಈಸಿ ಅಲ್ಲ ಬಟ್ ತುಂಬ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಸೊ ಹೀಗೆ ನಾವೆಲ್ಲ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಹೇಳೋದ್ರಲ್ಲ ಹೀಗೆ ಮೈಸೂರು ಸ್ಯಾಂಡಲ್ಸ್ ಅವರು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದರು ಸರ್ ಮೈಸೂರು ಮೈಸೂರವ್ರು ಆಗಿರೋದ್ರಿಂದ ನಮ್ಮ ಮೈಸೂರು ಸ್ಯಾಂಡಲ್ ಸೋಪ್ ಬಿಟ್ಟು ಬೇರೆ ಯಾವುದು ಯೂಸ್ ಮಾಡೋದಿಲ್ಲ ಸೊ ಹಾಗೆ ಅವ್ರು ಹೇಳಿದಾಗ ನಾನು ಕನ್ನಡ ಪೇಪರ್ ಬಿಟ್ಟು ಬೇರೆ ಯಾವುದು ಇಂಗ್ಲೀಷ್ ಪೇಪರ್ ಬರುತ್ತೆ ಮನೆಗೆ ಬಟ್ ನಾವು ಓದೋದು ಫಸ್ಟ್ ಕನ್ನಡ ಪೇಪರ್ ಸೊ ಹಾಗಾಗಿ ಥ್ಯಾಂಕ್ ಯು ಅದನ್ನು ಆದಷ್ಟು ನಾವು ನೀವು ಯಾವ ಥರ ಕಾಫಿಗೆ ಸಿಕ್ಕಿದ್ರೆ ನಾವು ನೀವು ಮಾತಾಡ್ಬೋದು ಎಸ್ ಸೊ ಹಾಗೆ ಪ್ರತಿಯೊಬ್ಬರಿಗೂ ನನ್ನ ನಿರ್ಮಾಪಕರಿಗೆ ನನ್ನ ನಿರ್ದೇಶಕರಿಗೆ ನನ್ನ ಸಂಬಂಧ ನಟರಿಗೆ ಗೌತಮ್ ಅವರೆಲ್ಲೋ ಹಿಂದೆ ಕೂತ್ಕೊಂಡಿದ್ದಾರೆ ಥ್ಯಾಂಕ್ ಯು ಅವರು ತುಂಬ ಅದ್ಭುತವಾಗಿ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ ಹಾಗೆ ನನ್ನ ಡೈರೆಕ್ಷನ್ ಟೀಮ್ ರಾಮಣ್ಣ ಟೀಮ್ ಆ್ಯಂಡ್ ಫೈನಲಿ ನಾ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ಸಾಧು ಕೋಕಿಲ ಅವ್ರ ಬಗ್ಗೆ ನಾನು ಹೇಳಲೇಬೇಕು ಈ ಸಿನಿಮಾನ ನಾವು ಫಸ್ಟು ಯೋಚನೆ ಮಾಡಿದಾಗ ನಾನು ಬಂದಿದ್ದು ಕಿಶೋರ್ ಸರ್ಗೆ ಹೇಳಿದ್ದು ನಾನು ಸರ್ ಈ ಸಿನಿಮಾಗೆ ಮ್ಯೂಸಿಕ್ಕು ಸಾಧು ಅವ್ರು ಬಿಟ್ರೆ ಡ್ಯೂ ರೆಸ್ಪೆಕ್ಟ್ ಟು ಅದರ್ ಮ್ಯೂಸಿಕ್ ಡೈರೆಕ್ಟರ್ಸ್ ಇವತ್ತು ನಾನು ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೀನಿ ಬಟ್ ಈ ಸಿನಿಮಾಕ್ಕೆ ಸಾಧು ಹೋಗಿಲ್ಲ ಅವರೇ ಮ್ಯೂಸಿಕ್ ಮಾಡಬೇಕು ಅಂತ ಹೇಳಿ ತುಂಬ ಅವ್ರಿಗೆ ಕನ್ವಿನ್ಸ್ ಮಾಡಿ ಆಗ್ಲಿಕ್ಕೂ ಅವ್ರು ಕನ್ವಿನ್ಸ್ ಆಗಿಲ್ಲ ಸರ್ ಸಾಧು ಸರೇ ಮಾಡಬೇಕು ಇದಕ್ಕೆ ಮ್ಯೂಸಿಕ್ ಅಂತ ಹೇಳಿ ಇವತ್ತು ನಾನು ನೋಡಿಲ್ಲ ಅವ್ರು ನೋಡಿದ್ದಾರೆ ಒಂದು ಚಿಕ್ಕ ಇನ್ಸಿಡೆಂಟ್ ಹೇಳ್ಬಿಟ್ಟು ಫಸ್ಟ್ ಟೈಮ್ ಅವ್ರು ಸಾಧು ಸರ್ದು ಮ್ಯೂಸಿಕ್ಕು ರಫ್ ಆಗಿತ್ತು ಬ್ಯಾಲೆನ್ಸ್ ಆಗಿರಲಿಲ್ಲ ಅವ್ರು ನೋಡ್ಬಿಟ್ಟು ನಾನು ಫೋನ್ ಮಾಡಿದ್ರು ಸಾರ್ ನೀವು ಬಂದು ಮ್ಯೂಸಿಕ್ ನೋಡಿ ಸಾರ್ ಇದು ಸಾಧುವ್ರ ಮ್ಯೂಸಿಕ್ ಅನ್ನಸಲ ನಿಮ್ಗೆ ಹೇಳ್ಬಿಡೋರು ನನಗೆ ಹೆದರಿಕೆ ಆಗೋಯ್ತು ಫಸ್ಟು ಇಲ್ಲ ಇಲ್ಲ ಬಿಡಿ ಪರವಾಗಿಲ್ಲ ಅದರ ಮಾಡ್ತಾರೆ ನಾನು ನಾಳೆ ನಾಳೆ ಬಂದು ನೋಡ್ತೀನಿ ಅಂತ ಆಮೇಲೆ ನನಗೆ ಗೊತ್ತಿತ್ತು ಬಿಕಾಸ್ ನಾನು ಎದೆಗಾರಿಕೆನಲ್ಲಿ ಅವ್ರು ಫೈನಲ್ ಮಿಕ್ಸ್ ಹೆಂಗೆ ಮಾಡ್ತಾರೆ ಅಂತ ಕೂತ್ಕೊಂಡು ನೋಡಿದ್ದೆ ಸಮನ ಕಿತ್ತರ ಜೊತೆ ಕೂತ್ಕೊಂಡು ಸಾಧು ಅವರು ಎಲ್ಲಿ ಬೇಕು ಎಲ್ಲಿ ಎಮೋಷನ್ ಜಾಸ್ತಿ ಇದೆ ಅನ್ನೋದು ಆ ಮನುಷ್ಯನಿಗೆ ಅಷ್ಟು ಚೆನ್ನಾಗಿ ಗೊತ್ತು ಫಲ್ಸು ಸೊ ಅವ್ರು ಫೈನಲ್ ಮಿಕ್ಸ್ನ ಮಾಡಬೇಕಾದ್ರೆ ಎದೆಗಾರಿಕೆನ ನಾನು ಕೂತ್ಕೊಂಡು ನೋಡಿದ್ದೆ ಸೊ ಅದನ್ನೇ ಇವಾಗ ಅವ್ರು ಬ್ಯಾಲೆನ್ಸ್ ಮಾಡಿದ್ಮೇಲೆ ನಮ್ಮ ಕಿಶೋರ್ ಅವರು ಹೇಳೋದು ಸಾರ್ ಹೂಸ್ ಪಂಸ್ ಬಂದ್ಬಿಡ್ತು ಸಾರ ನಾನು ಹೇಳಲ್ವಾ ಗೊತ್ತು ನನಗೆ ನಮ್ಮ ಸಾಧುವವರು ಹೆಂಗ್ ಮಾಡ್ತಾರೆ ಅನ್ನೋದು ಒಬ್ಬ ಅಂತಿಮ ಒಬ್ಬ ಅದ್ಭುತವಾದ ನಟ ಅನ್ನೋದೇ ಅದ್ಭುತವಾದ ಸಂಗೀತ ನಿರ್ದೇಶಕ ಇದು ಫ್ಯಾಂಟಾಸ್ಟಿಕ್ ಟೆಕ್ನಿಷಿಯನ್ ಸೊ ಸಾಧುವವರು ಇವತ್ತು ಏನೋ ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ ಸೊ ಹಾಗಾಗಿ ಸಾಧು ಮಹಾರಾಜ್ ಥ್ಯಾಂಕ್ ಯು ವೆರಿ ಮಚ್ ನಮ್ಮ ಸಿನಿಮಾಗೆ ನಮ್ಗಿಂತ ಜಾಸ್ತಿ ಜೀವ ತುಂಬಿರೋದು ನೀವು ಸೊ ಈ ವೇದಿಕೆ ಮೇಲೆ ನಿಮಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಹಾಗೆ ನಮ್ಮ ಎಡಿಟರ್ ಅರ್ಜುನ್ ಅವರು ಸೊ ಪ್ರತಿಯೊಬ್ಬರು ನಮ್ಮ ಟೆಕ್ನಿಷಿಯನ್ಸ್ ಯಾರ್ಯಾರು ಈ ಸಿನಿಮಾಕ್ಕೆ ವೈಟ್ ಮಾಡಿದಾರೋ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಹಾಗೆ ನನ್ನ ಹುಟ್ಟುಹಬ್ಬದ ಒಂದು ದಿನದ ಮುಂದೆ ಪ್ರಯುಕ್ತ ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸೊ ಇದನ್ನು ಕೊಡುಗೆ ಹಾಕಿ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸರ್ ಐ ತಿಂಕ್ ಬೆಸ್ಟ್ ಗಿಫ್ಟ್ಸ್ ಆಮೇಲೆ ಈ ವೇದಿಕೆ ಮೇಲೇ ಒಂದು ನಮ್ಮ ಕನ್ನಡ ಕಲಾಭಿಮಾನಿಗಳಿಗೆ ಪ್ರೇಕ್ಷಕರಿಗೆ ಒಂದು ರಿಕ್ವೆಸ್ಟ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ ಭಾಳಷ್ಟು ಜನ ನಮ್ಮ ಕನ್ನಡಿಗರು ಇವತ್ತು ಥಿಯೇಟ್ರಿಗೆ ಬರ್ತಾ ತುಂಬ ಒಂದು ಬೇಸರ ಒಂದು ಸಂಗತಿ ಆಗಿದೆ ಭಾಳಷ್ಟು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಬಟ್ ಜನರ ಕೊರತೆಯಿಂದ ಒಂದು ಎರಡು ದಿನದಲ್ಲಿ ಸಿನಿಮಾಗಳನ್ನ ತೆಗೆದಾಗ್ತಾ ಇದೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ ಬಟ್ ಜನ ಬರ್ತಾ ಇಲ್ಲ ಥಿಯೇಟ್ರಿಗೆ ಮೊನ್ನೆ ರೀಸೆಂಟಾಗಿ ಯಾರೋ ಒಬ್ಬರು ಕೇಳಿದ್ರು ಯಾವ ಸಿನಿಮಾ ಬೇಡ ಸರ್ ಯಾವ್ದು ಯಾವ ಬರುತ್ತೆ ಸರ್ ಓ ಟಿ ಟಿಗೆ ಅಂದರು ಯಾಕೆ ಅದನ್ನು ಕೇಳ್ತಾ ಇದ್ದೀರಲ್ಲ ಓ ಟಿ ಟಿ ನೋಡ್ಬೋದಲ್ಲ ಸರ್ ಸಿನಿಮಾ ಅಂದರು ಈ ಓ ಟಿ ಟಿ ಅನ್ನೋದು ಹೆಂಗಾಗಿದ್ದೇನೆ ನಮಗೆ ಅಂದರೆ ಸಿನಿಮಾ ಅಲ್ಲಿ ಬರುತ್ತೆ ಅನ್ನೋದು ಅವರಿಗೆ ಡೆಫಿನೆಟ್ ಆಗಿಬಿಟ್ಟಿದೆ ಸೊ ದಯವಿಟ್ಟು ನಾನು ಹೇಳೋದೇನಂದರೆ ಒ ಟಿ ಟಿಲಿ ಬಂದಾಗ ಮತ್ತೆ ಒಂದ್ಸರಿ ನೋಡಿ ನೋಡೋದು ಬಟ್ ದಯವಿಟ್ಟು ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ನೋಡಿ ಏಕೆಂದರೆ ನೀವು ಬಂದು ಸಿನಿಮಾದಲ್ಲಿ ಥಿಯೇಟ್ರಲ್ಲಿ ಸಿನಿಮಾವನ್ನ ನೋಡಿದ್ರೆ ನಮಗೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋದಕ್ಕೆ ನಮಗೊಂದು ಉತ್ತೇಜನ ಆಗುತ್ತೆ ಸೊ ಈ ವೇದಿಕೆ ಮೇಲೆ ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊಳೋದು ಕನ್ನಡ ಸಿನಿಮಾವನ್ನ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಮೊದಲನೇ ಆದ್ಯತೆ ಕನ್ನಡ ಸಿನಿಮಾ ಕೊಟ್ಟು ಕನ್ನಡ ಸಿನಿಮಾಗಳನ್ನ ಬೆಳೆಸಿ ಕನ್ನಡ ಸಿನಿಮಾಗಳನ್ನ ಉಳಿಸಿ ಅದು ಇದೆ ಸೊ ಹಾಗೆ ಮತ್ತೆ ನನ್ನ ಟೆರರ್ ಚಿತ್ರದ ನಿರ್ಮಾಪಕರಾದ ಮಂಜುನಾಥ್ ಗೌಡರಿಗೆ ನನ್ನ ನಿರ್ದೇಶಕ ರಂಜನ್ಗೆ ಅವರ ಸಸೋಸಿಯೇಟ್ ಡಾಕ್ಟರ್ ಚಿಂಚೋ ಅವ್ರಿಗೆ ನಮ್ಮ ಕೃಷ್ಣ ಸರ್ಗೆ ಆಮೇಲೆ ನಿರ್ಮಾಪಕರ ಮಗನಿಗೆ ಪ್ರತಿಯೊಬ್ಬರಿಗೂ ನನ್ನ ತುಪ್ಪ ಹೃದಯ ಧನ್ಯವಾದಗಳು ಆ್ಯಂಡ್ ಪ್ರತಿಯೊಬ್ಬರಿಗೂ ಇಲ್ಲಿ ಬಂದಿದ್ದಕ್ಕೆ ನನ್ನ ಧನ್ಯವಾದಗಳು ಥ್ಯಾಂಕ್ ಯು ಜೈ ಜೈ ಕನ್ನಡ Thank you, sir. So, thank you so much.